ನಾನು ಉದ್ದಿನ ವಡೆ ಮಾಡೋಕ್ಕೆ ಉದ್ದಿನ ಬೇಳೆ ನೆನೆಸಿದ್ದೀನಿ. ಇದನ್ನು ನಾನು 5ರಿಂದ 6 ಗಂಟೆ ನೆನೆಸಿದ್ದೀನಿ. ಇದನ್ನು ಇವಾಗ ರುಬ್ಕೊಳ್ಳೋಣ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪನೇ ರುಬ್ಕೊಳ್ಳೋಣ, ನೀರು ಹಾಕಬಾರ್ದು ಜಾಸ್ತಿ. ಇವಾಗ ಹೇಗೆ ರುಬ್ಬೋದು ಅಂತ ತೋರಿಸ್ತೀನಿ. ಇವಾಗ ನೋಡಿರಿ, ಇದನ್ನು ನೀರು ಬಸ್ತು ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಚೆನ್ನಾಗಿ ಉಬ್ಬಿದೆ. ಒಂದು 5ರಿಂದ 6 ಗಂಟೆ ನೆನೆಸಿದರೆ ಚೆನ್ನಾಗಿ ಈ ಥರ ಉಬ್ಬುತ್ತೆ. ಚೆನ್ನಾಗಿ ನೆಂದಿದೆ ಇದು. ಇವಾಗ ಇದನ್ನು ರುಬ್ಕೊಳ್ಳೋಣ. ಒಂದು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೇ ರುಬ್ಕೊಳ್ಳೋಣ, ಒಟ್ಟಿಗೆ ಅಷ್ಟು ರುಬ್ಬೋದು ಬೇಡ, ಇಷ್ಟೇ ಸಾಕು. ಈಗ ಒಂದೆರಡು ಸರಿ ರುಬ್ಬೋದು ಅನ್ಸುತ್ತೆ ಇದು. ಇದನ್ನು ಇಷ್ಟು ರುಬ್ಬೋಣ. ಇವಾಗ ನೀರು ಹಾಕ್ತೇನೆ ರುಬ್ತೀನಿ ಫಸ್ಟು. ನೋಡಿರಿ, ಒಂದೆರಡು ಸರಿ ನೀರು ಹಾಕ್ದೇನೆ ಗರ್ರ ಅನ್ಸ್ಕೊಂಡಿದ್ದೀನಿ, ಈ ಥರ ಆಗಿದೆ. ಇನ್ನು ಇದು ನೈಸ್ ಆಗಬೇಕು. ಇದಕ್ಕೆ ಇವಾಗ ಒಂಚೂರು ನೀರು ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಇಷ್ಟೇ ನೀರು ಹಾಕಿ ಇವಾಗ ರುಬ್ಕೊತೀನಿ. ಜಾಸ್ತಿ ನೀರು ತೆಳ್ಳಗೆ ಮಾಡ್ಕೊಳಂಗಿಲ್ಲ, ಉದ್ದಿನ ವಡೆ ಬರಲ್ಲ ಅವಾಗ. ಇದನ್ನು ಇವಾಗ ಇನ್ನೊಂದು ಸರಿ ರುಬ್ಕೊತೀನಿ. ನೋಡಿರಿ, ಒಂಚೂರು ನೀರು ಹಾಕ್ಕೊಂಡಿದ್ದಕ್ಕೆ ಇದು ನೀಟಾಗಿ ಈ ಥರ ಬಂದಿದೆ. ಇನ್ನೂ ಸ್ವಲ್ಪ ಸ್ಮೂತ್ ಆಗಬೇಕಿದು. ಎಷ್ಟು ಸ್ಮೂತ್ ಆಗುತ್ತೋ, ಎಷ್ಟು ನೈಸ್ ಆಗುತ್ತೋ ಅಷ್ಟು ಈಡು ಬರುತ್ತೆ, ಅಡವು ಆಗುತ್ತೆ, ಚೆನ್ನಾಗೂ ಬರುತ್ತೆ ಪಡ್ಡು, ಹಿಟ್ಟು ಜಾಸ್ತಿ ಆಗುತ್ತೆ. ಇವಾಗ ಇದನ್ನು ಇನ್ನೊಂದು ಸರಿ ರುಬ್ಕೊಳ್ಳೋಣ. ನೀರು ಹಾಕೋದೇನು ಬೇಡ, ಹೀಗೆ ರುಬ್ಕೊಳ್ಳೋಣ. ನೋಡಿರಿ, ಈ ಥರ ಆಗಿದೆ. ಇವಾಗ ಇದನ್ನು ತೋರಿಸ್ತೀನಿ. ಈ ಥರ ಆಗಿದೆ ನೋಡಿರಿ. ಇದು ನೈಸ್ ಆಗಬೇಕು. ಇನ್ನೂ ಸ್ವಲ್ಪ ಇನ್ನೊಂದು ಚೂರು ರುಬ್ಕೊಳ್ಳೋಣ, ಇನ್ನೊಂದು ಸರಿ ಹಾಕ್ಕೊಳ್ಳೋಣ. ಇದನ್ನು ನೀರೇನು ಹಾಕೋದು ಬೇಡ, ಹೀಗೆ ಇನ್ನೊಂದು ಸರಿ ಹಾಕ್ಕೊಳ್ಳೋಣ. ನೋಡಿರಿ, ಇದು ಈ ಥರ ಆಗಿದೆ. ಈಗ ಆಗಿದೆ, ಇದು ಸ್ಮೂತ್ ಆಗಿದೆ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ, ನೈಸಾಗಿ ಬಂದಿದೆ. ಒಂದೇ ಒಂದು ಸರಿ ಒಂದು ಚೂರು ನೀರು ಹಾಕಿ ತೋರಿಸಿದ್ನಲ್ಲ, ಅಷ್ಟೇ ಹಾಕಿರೋದು, ಮತ್ತು ನೀರು ಹಾಕ್ಕೊಂಡಿಲ್ಲ ನಾನು. ಅಷ್ಟರಲ್ಲೇ ರುಬ್ಬಿದೆ. 2-3 ಸರಿ ರುಬ್ಬಿದ್ದಕ್ಕೆ ಇಷ್ಟು ನೀಟಾಗಿ ಬಂದಿದೆ. ಇದನ್ನು ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ನೈಸಾಗಿ ಬಂದಿದೆ ನೋಡಿರಿ, ಈ ಥರ ನೈಸಾಗಿ ಬಂದಿದೆ. ಇವಾಗ ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಈ ಥರ ಒಂದು ಬೌಲಿಗೆ ಹಾಕ್ತೀನಿ ಇದನ್ನು. ನೋಡಿರಿ, ಎಷ್ಟು ನೀಟಾಗಿ ತುಂಬ ನೈಸಾಗಿ ಬಂದಿದೆ. ಎಷ್ಟು ಚೆನ್ನಾಗಿ, ಎಷ್ಟು ಸ್ಮೂತಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ವಡೆ. ಆಮೇಲೆ ನೈಸ್ ಇದ್ದಷ್ಟು ಅಡವು ಆಗುತ್ತೆ ಹಿಟ್ಟು. ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಿಗೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ, ಈಡು ಬರುತ್ತೆ ಹಿಟ್ಟು. ನೈಸಾಗೆ ರುಬ್ಬುತ್ತದು. ಈ ಮಿಕ್ಸಿಯಲ್ಲಾದರೆ ಸ್ವಲ್ಪ ಭಯ ಆಗುತ್ತೆ, ಎಲ್ಲಿ ಬ್ಲೇಡ್ ಇದಾಗುತ್ತೋ ಅಂತ. ನೀರು ಹಾಕ್ದೇನೆ ರುಬ್ಬಕ್ಕೆ ಏನೂ ಆಗಲ್ಲ, ರುಬ್ಬೋದು. ಅಂದರೆ ಸ್ವಲ್ಪನೇ ರುಬ್ಕೊಬೇಕು, ಜಾಸ್ತಿ ಹಾಕಬಾರ್ದು. ಈಗ ಇನ್ನೊಂದು ಸರಿ ಹಾಕೋದಿತ್ತಲ್ಲ, ಅದನ್ನು ರುಬ್ಕೊತೀನಿ. ಇದು ಆಗಿದೆ ಇವಾಗ.
ನೋಡಿರಿ, ಇದನ್ನು ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕ್ದೇನೆ ಫಸ್ಟ್ ರುಬ್ಕೊಂಡು ಆಮೇಲೆ ಒಂಚೂರು ನೀರು ಹಾಕಿ ರುಬ್ಕೊತೀನಿ. ಇದನ್ನು ಅದೇ ಥರ ಅರ್ಧ ಜಾರಷ್ಟು ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗೇ ಬರುತ್ತೆ. ತುಂಬ ಹಾಕ್ಕೊಂಡ್ರೆ ಅದು ತಿರ್ಗೋದಿಲ್ಲ ಮಿಕ್ಸಿ. ಜಾರು ಫುಲ್ ಹಾಕ್ಕೋಬೇಡ್ರಿ, ಇಷ್ಟೇ ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ. ಆಫ್ ಮಾಡಿ ಆಫ್ ಮಾಡಿ ರುಬ್ಬ್ರಿ, ಈಸಿಯಾಗಿ ರುಬ್ಬೋದು. ಇವಾಗ ಇದನ್ನು ರುಬ್ಕೊತೀನಿ. ನೋಡಿರಿ, ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ಅದೇ ಥರ ಆಗಿದೆ. ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಒಂದು ಚೂರೇ ಚೂರು ನೀರು ಹಾಕ್ಕೊಂಡಿದ್ದೀನಿ. ಅವಾಗಲೇ ತೋರಿಸಿದ್ನಲ್ಲ, ಅಷ್ಟೇ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀನಿ. ಇದು ನೈಸಾಗಿ ನೀಟಾಗಿ ಬಂದಿದೆ ನೋಡಿರಿ, ಎಷ್ಟು ನೈಸಾಗಿ ಆಗಿದೆ. ಇಷ್ಟು ನೈಸ್ ಇದ್ದರೆ ಚೆನ್ನಾಗಿ ಬರುತ್ತೆ ಉದ್ದಿನ ವಡೆ. ಇದನ್ನು ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಅದೇ ಬೌಲಿಗೆ ಹಾಕಿ ಅಷ್ಟನ್ನು ತೆಗೆದಿಟ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿ ಇಡೋಣ. ಇವಾಗ 1 ಗಂಟೆ 2 ಗಂಟೆ ಎತ್ತಿಡೋಣ. ಸ್ವಲ್ಪ ನೀಟಾಗಿ ನೆನಿಲಿ ಇದು. ನೆಂದರೆ ಚೆನ್ನಾಗಿ ಬರುತ್ತೆ ವಡೆ, ಇಲ್ಲ ಅಂದರೆ ಅಷ್ಟು ಸ್ಮೂತ್ ಬರಲ್ಲ. ಹೊರಗಡೆ ಹಾರ್ಡ್ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತೆಳ್ಳಗಾದರೆ ವಡೆ ಬರಲ್ಲ ಹಾಕೋಕ್ಕೆ. ಈ ಥರ ಇದ್ದರೆ ನೀಟಾಗಿ ಬರುತ್ತೆ. ಹಿಂಗೆ ವಡೆ ಹಾಕಲಿಕ್ಕೆ ಚೆನ್ನಾಗಿ ಬರುತ್ತೆ. ಹಿಂಗಿರಬೇಕು ಕನ್ಸಿಸ್ಟೆನ್ಸಿ. ಇದನ್ನ ಈಗ ನೀಟಾಗಿ ತೆಗ್ದು ಅಷ್ಟು ಜಾರಿಂದ ನೀಟಾಗಿ ಒಂದು ಗಂಟೆ 2 ಗಂಟೆ ತೆಗೆದಿಟ್ಬಿಡೋಣ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಬಿಡೋಣ, ಮುಚ್ಚಿ ಇಟ್ಬಿಡೋಣ ಇದನ್ನು. ನೋಡಿರಿ, ಇನ್ನೂ ಸ್ವಲ್ಪ ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ. ಇದನ್ನು ಎತ್ತಿಡ್ತೀನಿ ಇವಾಗ. ಆಮೇಲೆ ಮಾಡೋಣ, 1 ಗಂಟೆ 2 ಗಂಟೆ ಬಿಟ್ಟು ಬೋಂಡ ಮಾಡೋಣ. ಇವಾಗ ನೋಡ್ರಿ, ಇದು ಹಿಟ್ಟು ಈ ಥರ ಆಗಿದೆ ನೋಡ್ರಿ, ಉಬ್ಬಿದೆ ಇದು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಈ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ನಾನು ಇದು ಹಸಿಮೆಣ್ಸಿನ್ಕಾಯಿ ಕೊಬ್ಬರಿನ ಈ ಥರ, ಹಸಿ ಕೊಬ್ಬರಿನ ಈ ಥರ ಹೆಚ್ಕೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗಲೇ ಫಸ್ಟ್ಗೆ ಇದೆಲ್ಲ ಹಾಕ್ದೇ ಮಿಕ್ಸ್ ಮಾಡ್ಕೊಂಡೆ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಖಾರ ಆಗಿಬಿಡುತ್ತೆ ಅಂತ. ಇವಾಗ ನೋಡಿರಿ, ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಬೋಂಡ ಹಾಕ್ಕೊಳ್ಳೋಣ. ನೋಡಿರಿ, ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಹಿಂಗೆ ನೀರಲ್ಲಿ ಕೈ ಎತ್ಕೊಂಡು ಇದನ್ನು ತಗೊಬೇಕು. ಈ ಥರ ತಗೊಂಡು ಈ ಥರ ಉಂಡೆ ಮಾಡ್ಕೊಬೇಕು. ಈ ಥರ ಹಿಂಗೆ ಉಂಡೆ ಮಾಡಿಕೊಂಡು ಹಾಕಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಈ ಥರ ನೋಡಿರಿ, ಈ ಥರ ನೈಸಾಗಿ ಹಿಂಗೆ ಮಾಡಿಕೊಂಡು ಇಲ್ಲಿ ಮಧ್ಯದಲ್ಲಿ ಈ ಹೆಬ್ಬೆರಳಿಂದ ಈ ಥರ ಹಿಂಗೆ ಮಾಡಿ ಹಿಂಗೆ ಹಾಕಿದರೆ ಆಯಿತು ಅಷ್ಟೇ, ನೀಟಾಗಿ ಬರುತ್ತೆ. ಮತ್ತೆ ಒಂದು ಸ್ವಲ್ಪ ನೀರು ಕೈಯಲ್ಲಿ ಎತ್ಕೊಬೇಕು. ಹಿಂಗೆ ಹಿಂಗೆ ಎತ್ಕೊಂಡು ಈ ಥರ ಹಿಂಗೆ ಉಂಡೆ ಮಾಡಬೇಕು. ಈ ಥರ ಈ ಥರ ಹಿಂಗೆ ಉಂಡೆ ಮಾಡ್ಕೊಂಡು ಈ ಥರ ಹಿಂಗೆ ಹೆಬ್ಬೆರಳಲ್ಲಿ ಹಿಂಗೆ ಉಂಡೆ ತೂತ ಮಾಡಿ ಹಾಕಿದರೆ ಆಯ್ತು. ಹಿಂಗೆ ನಿಧಾನಕ್ಕೆ ಬಿಟ್ಟರೆ ಆಯಿತು. ಇದೇ ಥರ ಅದು ಎಷ್ಟು ಇಡ್ಸುತ್ತೋ ಅಷ್ಟು ಹಾಕ್ಕೊಳ್ಳೋಣ. ನೋಡಿರಿ, ಈ ಥರ ಹೀಗೆ ಮಾಡಿ ಹಾಕ್ಕೋಬೇಕು. ಈ ಥರ ಹಿಂಗೆ ರೌಂಡಾಗಿ ಹಿಂಗೆ ಮಾಡ್ಕೊಂಡು ಎಣ್ಣೆ ನೀರು ಹಚ್ಕೊಂಡಿರ್ತೀವಲ್ಲ, ಏನು ಇದಾಗಲ್ಲ. ಈ ಥರ ಹಿಂಗೆ ಹಾಕ್ತಾಯಿದ್ದೀನಿ. ಇದೇ ಥರ ಒಂದು ಸಣ್ಣ ಸಣ್ಣ ಉಂಡೆ ಹಿಂಗೆ ತಗೊಂಡು ಮಧ್ಯದಲ್ಲಿ ಹಿಂಗೆ ಬೆರಳಲ್ಲಿ ಹಿಂಗೆ ತೂತ ಮಾಡಿದರೆ ಆಯಿತು, ನೀಟಾಗಿ ಬರುತ್ತೆ. ಇಲ್ಲಿ ನೋಡ್ರಿ, ಈ ಥರ. ಇದು ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳೋಣ. ಇದು ನೋಡ್ರಿ, ಇವಾಗ ಅದೇ ಮೇಲ್ ಬಂದಿದೆ. ನಾವಾಗಿ ಇದನ್ನು ಹಿಂಗೆ ಇದು ಮಾಡಬಾರ್ದು, ಅದೇ ನಿಧಾನಕ್ಕೆ ಮೇಲ್ ಬರುತ್ತೆ. ಅದು ಬೆಂದಂಗೆ ಬೆಂದಂಗೆ ಬಿಟ್ಕೊಳ್ಳುತ್ತೆ. ಇದನ್ನ ಇವಾಗ ಉಲ್ಟಾ ಮಾಡೋಣ. ಇದು ಇದೇ ನೀಟಾಗಿ ಬರೋದು ಬಿಟ್ಕೊಳ್ಳುತ್ತೆ ಅದೇನೆ. ಇದು ಕಮ್ಮಿ ಉರಿಯಲ್ಲಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಬೇಯಿಸ್ಕೊಳ್ಳೋಣ ಇದನ್ನು ನೀಟಾಗಿ. ನೋಡ್ರಿ, ಇದು ಫುಲ್ ಕಲರ್ ಬಂದಿದೆ. ಈ ಥರ ನೀಟಾಗಿ ಗೋಲ್ಡನ್ ಕಲರ್ ಬಂದಿದೆ. ಇದನ್ನು ತಕ್ಕೊಳ್ಳೋಣ ಇವಾಗ. ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಿ ಬರುತ್ತೆ. ತುಂಬ ಗರಿ ಗರಿಯಾಗಿ ಒಳಗಡೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇದೇ ಥರ ಇನ್ನೂ ಸರಿ ಹಾಕ್ಕೊಳ್ಳೋಣ. ಇದೇ ಥರ ಕೈ ನೀರಲ್ಲಿ ಎತ್ಕೊಂಡು ಈ ಥರ ಸ್ವಲ್ಪನೇ ಹಿಟ್ಟು ತಗೊಂಡು ನೋಡ್ರಿ, ಹಿಂಗೆ ಈ ಥರ ಹಿಂಗೆ ಉಂಡೆ ಮಾಡ್ಕೊಂಡು ಹಿಂಗೆ ಮಧ್ಯದಲ್ಲಿ ಹಿಂಗೆ ಕೈಯಲ್ಲಿ ಹಿಂಗೆ ತೂತ ಮಾಡ್ಕೊಂಡು ಹಾಕಿದರೆ ಆಯಿತು ನೀಟಾಗಿ. ಹಿಂಗೆ ಪ್ರತಿ ಸರಿನೂ ಕೈನ ನೀರಲ್ಲಿ ಎತ್ಕೊಬೇಕು, ಆವಾಗ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಹಿಂಗೆ ನೈಸಾಗಿ ಹಿಂಗೆ ಈ ಥರ ಉಂಡೆ ಮಾಡ್ಕೊಂಡು ಮಧ್ಯದಲ್ಲಿ ಈ ಥರ ಹೆಬ್ಬೆರಳಲ್ಲಿ ಈ ಥರ ಹಿಂಗೆ ಮಾಡಿ ಹಾಕೊಳ್ಳೋದಷ್ಟೇ, ಈಸಿಯಾಗಿ ಹಾಕ್ಕೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಈ ಥರ ಚೆನ್ನಾಗಿ ಬರುತ್ತೆ. ಹೋಟ್ಲ್ ಸ್ಟೈಲಲ್ಲೇ ಬರುತ್ತೆ. ಅಷ್ಟು ಈ 4 ಹಿಡಿಯುತ್ತೆ ಇದರಲ್ಲಿ, 4 ಹಾಕ್ಕೊತಾ ಇದ್ದೀನಿ ನೋಡ್ರಿ. ಈ ಥರ ಮೀಡಿಯಮ್ ಉರಿಯಲ್ಲೇ ಕರಿಬೇಕು ಇದನ್ನು. ಇದು ನಾವಾಗಿ ಒತ್ತಾಯಪೂರ್ವಕವಾಗಿ ತಿರುಗ್ಸಕ್ಕೆ ಹೋಗಬಾರ್ದು, ಅದೇ ಮೇಲೆ ಬರುತ್ತೆ ಬಿಟ್ಕೊಂಡು, ಅವಾಗ ಅದನ್ನು ತಿರುಗಿಸ್ಬೇಕು. ಇವಾಗ ನೋಡ್ರಿ, ಅದೇ ಬಂದಿದೆ ಮೇಲೆ. ಇಗಳ್ರಿ, ಇದು ಅದೇ ಬಂದುಬಿಟ್ಟಿದೆ ಮೇಲೆ. ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳೋಣ. ನೀಟಾಗಿ ಇದನ್ನು ಉಲ್ಟಾ ಮಾಡ್ಕೊಂಡು ಎರಡು ಕಡೆ ಕಲರ್ ಬರೋಂಗೆ, ಗೋಲ್ಡನ್ ಕಲರ್ ಬರೋಂಗೆ ಇದನ್ನು ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಇದು ಆಗಿದೆ. ಇವಾಗ ಕಲರ್ ಚೆನ್ನಾಗಿ ಬಂದಿದೆ. ಇದನ್ನು ತಕ್ಕೊಳ್ತಾ ಇದ್ದೀನಿ. ನೀಟಾಗಿ ಬಂದಿದೆ. ಇವಾಗ ಸರ್ವ್ ಮಾಡೋಣ.
ನೋಡಿರಿ, ಸರ್ವ್ ಮಾಡಿದ್ದೀನಿ. ಸಾಂಬಾರು ಮತ್ತು ಚಟ್ನಿ, ವಡೆ ಎಲ್ಲ ಸರ್ವ್ ಮಾಡಿದ್ದೀನಿ. ಸಾಂಬಾರು ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಇದು ನೋಡಿರಿ, ಗರಿ ಗರಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಇದೆ ನೋಡಿರಿ, ಸೌಂಡ್ ಬರ್ತಾ ಇರ್ಬೋದು ನಿಮಗೆ. ಚೆನ್ನಾಗಿ ಗರಿ ಗರಿ ಬಂದಿದೆ ನೋಡಿರಿ. ಒಳಗೂ ತುಂಬ ಚೆನ್ನಾಗಿರುತ್ತೆ ನೋಡಿರಿ, ಕ್ರಿಸ್ಪಿ ಇರುತ್ತೆ ಮೇಲೆ, ಒಳಗೆ ಸ್ಮೂತ್ ಇರುತ್ತೆ. ಚೆನ್ನಾಗಿ ಬಂದಿದೆ, ತುಂಬ ಹೋಟ್ಲ್ ಸ್ಟೈಲಲ್ಲೇ ಬಂದಿದೆ. ಈ ಥರ ನೀವು ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡೋ ಅಡುಗೆ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿರಿ. ನಾನು ಮಾಡೋ ಅಡುಗೆ ಫಸ್ಟ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.